ಈಗ ಸಮಯ 5:16 ಆಗಿದೆ, ಜನವರಿ 1ನೇ ತಾರೀಕು. ಇಷ್ಟು ಬೇಗ ಇದು ಏನು ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಬೆಳಗಿನ ಜಾವ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೊರಡೋದಕ್ಕೆ ಸಿದ್ಧ ಮಾಡ್ಕೊಳ್ತಾ ಇದ್ದೀವಿ. ಸ್ನಾನ ಮಾಡಿಕೊಂಡು ರೆಡಿಯಾಗಿ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂದಹಾಗೆ ಯಾವ ದೇವಸ್ಥಾನ ಅಂತ ನೀವು ಕೇಳೋದಾದರೆ, ದುರ್ಗಾ ಪರಮೇಶ್ವರಿ, ಕಡೂರಿನಲ್ಲಿರುವಂಥ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಫೈನಲಿ ಎಲ್ಲ ರೆಡಿಯಾಗಿ ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ನಮ್ಮೂರು ಬಂದುಬಿಟ್ಟು ಹಿರಿಯೂರ ಹತ್ರ ಒಂದು ಹಳ್ಳಿ ಮಸ್ಕಲ್ ಅಂತ. ಆ ಹಳ್ಳಿಯಿಂದ ನಾವು ಈಗ ಹಿರಿಯೂರಿಗೆ ಹೋಗಬೇಕು. ಹಿರಿಯೂರಿಗೆ ಹೋಗ್ತಾ ನಮ್ಮೂರಿಂದ ಸುತ್ತಮುತ್ತ ನಾವು ಹೋಗ್ತಾ ಇರೋದು ಬೈಕಲ್ಲಿ. ಬೈಕ್ ರೈಡು ತುಂಬ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟಪಡೋದಂದರೆ, ನನ್ನ ಟ್ರಾವೆಲಲ್ಲಿ ತುಂಬ ಇಷ್ಟಪಡೋದಂದರೆ ಬೈಕ್ ರೈಡು. ಬೈಕ್ ರೈಡ್ ನಂಗೆ ತುಂಬ ಇಷ್ಟಪಟ್ಟು ಬೈಕಲ್ಲಿ ಹೋಗೋಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಬೈಕಲ್ಲೇ ಹೋಗ್ತಾ ಇದ್ದೀವಿ. ನಮ್ಮ ಬೈಕಲ್ಲಿ ಕುತ್ಕೊಂಡಾಗ ಸುತ್ತಮುತ್ತ ನೇಚರ್ ತುಂಬ ಹತ್ತಿರದಿಂದ ನೋಡ್ಬೋದು, ಎಂಜಾಯ್ ಮಾಡ್ಬೋದು ಅನ್ನೋ ರೀಸನ್ಗೋಸ್ಕರ ನನಗೆ ಬೈಕ್ ರೈಡ್ ಅಂದರೆ ತುಂಬ ಇಷ್ಟ. ನಮ್ಮ ಊರಿಂದ ನಾವೀಗ ಹಿರಿಯೂರನ್ನ ರೀಚ್ ಆಗಬೇಕು. ರೀಚ್ ಆದ ನಂತರ ನಾವು ಹಿರಿಯೂರಿಂದ ಹೊಸದುರ್ಗ, ಅದಾದ ನಂತರ ಕಡೂರು, ಕಡೂರಿಂದ ಸರಸ್ವತಿಪುರ ಅಂತ ಸಿಗುತ್ತೆ. ಕಡೂರಿಂದ ಸ್ವಲ್ಪ ಮುಂದೆ ಆ ಸರಸ್ವತಿಪುರದಲ್ಲೇ ದೇವಿ ನೆಲೆಸಿರೋದು, ದುರ್ಗಾ ಪರಮೇಶ್ವರಿ ತಾಯಿ. ನಂತರ ನಾವು ಗಾಡಿಗೆ ಪೆಟ್ರೋಲ್ ಹಾಕಿಸ್ಕೊಂಡು, ಸಾರಿ, ಗಾಡಿಗೆ ಪೆಟ್ರೋಲ್ ಹಾಕಿಸ್ಕೊಂಡು ಹೊರಡ್ತಾ ಇದ್ವಿ. ಹಾಗೆ ನಮ್ಮ ಟೈರ್ ಬ್ಲೋ ಕೂಡ ಕಮ್ಮಿ ಆಗಿತ್ತು, ಅದನ್ನು ಕೂಡ ನಾವು ಫುಲ್ಫಿಲ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಹಿರಿಯೂರಿಗೆ ಹೋಗುವಂತಹ ರಸ್ತೆ ಮಧ್ಯ ಆ ರೀತಿ ಆಯಿತು. ಹಾಗಾಗಿ ಅದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡಿದೆ.
ಇಲ್ಲ, ನಾನು ಬಿಗಿಯಾಗಾನೆ. ಏ, ಗಾಡಿ ಕೊಡೋ, ನಾನು ಬಿಗಿಯಾಗಾನೆ. ಹಾಂ.
ನಂತರ ಅಲ್ಲೇ ಇರುವಂಥ ಒಂದು ಯಾವುದು ಇದು ಮುಳ್ಳಿನ ಗಿಡ ಅನಿಸುತ್ತೆ. ಈ ಮುಳ್ಳಿನ ಗಿಡದ ಹೆಸರು ನನಗೆ ಗೊತ್ತಿಲ್ಲ, ಅದು ಸರಿಯಾಗಿ ಕ್ಲಿಯರಿಟಿಯಾಗಿ ನಿಮಗೆ ಕಾಣ್ತಾ ಇಲ್ಲ. ಅದನ್ನು ನೋಡ್ತಾ ನಾವು ನಮ್ಮ ಪಯಣವನ್ನು ಸ್ಟಾರ್ಟ್ ಮಾಡ್ಕೊಂಡ್ವಿ.
ಮಾಡು ಒಳ್ಳೆ ಮೆಚ್ಚ. ಅಲ್ಲ, ಬತ್ತಿ ಹಂಗ ಮಂಗಳವಾರ ಹಂಗೆ.
ನಂತರ ನಾವು ಹೋಗುವಂತಹ ಹೊಸದುರ್ಗ ಹೋಗುವಂತಹ ರಸ್ತೆಯಲ್ಲಿ ಫಂಡೋಸ್ ವಾಟರ್ ಪಾರ್ಕ್ ಕೂಡ ಶುರು ಮಾಡಿದ್ದಾರೆ. ನಾವು ಕೂಡ ಯಾವತ್ತಾದರೂ ಒಂದಿನ ಹೋಗಬೇಕು ಫಂಡೋಸ್ ವಾಟರ್ ಪಾರ್ಕಿಗೆ. ಅದನ್ನು ಕೂಡ ದೂರದಿಂದನೇ ನೋಡಿಕೊಂಡು ಹೋಗ್ತಾ ಇದ್ದೀವಿ ಹೊಸದುರ್ಗಕ್ಕೆ. ಪ್ರಕೃತಿ ಎಷ್ಟು ಸುಂದರವಾಗಿದೆ ಅಲ್ವಾ? ದೇವರು ಈ ಒಂದು ಭೂಮಿ ಮೇಲೆ ನೀರು, ಗಿಡ ಮರಗಳನ್ನ ಹಾಗೆ ಬೆಟ್ಟ ಗುಡ್ಡಗಳನ್ನು ಸೃಷ್ಟಿ ಮಾಡಿ ಅದನ್ನು ನೋಡೋದಕ್ಕೆ ಒಂದು ಎಷ್ಟು ಮನಸ್ಸಿಗೆ ಏನೋ ಒಂದು, ಎಷ್ಟೇ ಟೆನ್ಷನ್ ಇದ್ದರೂ ಏನೇ ಇದ್ದರೂ ಏನೋ ಒಂದು ನೆಮ್ಮದಿ ಅನಿಸುತ್ತೆ. ಈ ಒಂದು ಪರಿಸರನ ನೋಡಿದ್ರೆ ತುಂಬ ಖುಷಿ ಅನಿಸುತ್ತೆ. ನಮ್ಮ ಸುತ್ತಮುತ್ತ ಇರೋ ಎನ್ವಿರಾನ್ಮೆಂಟ್ ನಾವು ಚೆನ್ನಾಗಿ ಇಟ್ಕೋಬೇಕು. ಹಾಗೆ ಚೆನ್ನಾಗಿ ಇಟ್ಕೊಂಡ್ರೆ ತಾನೇ ಅದನ್ನು ನೋಡಿ ನಮಗೆ ಖುಷಿಯಾಗೋದು. ಹಾಗಾಗಿ ಪರಿಸರನ ಚೆನ್ನಾಗಿ ಇಟ್ಕೊಳ್ಳಿ. ಎಲ್ಲೂ ಕೂಡ ತ್ಯಾಜ್ಯ ವಸ್ತುಗಳನ್ನು, ಪ್ಲಾಸ್ಟಿಕ್ನ ಜಾಸ್ತಿ ಯೂಸ್ ಮಾಡದೆ ಪರಿಸರವನ್ನು ಕಾಪಾಡಿ ಅಂತ ಹೇಳಿ ತಿಳಿಸ್ತೀನಿ. ನಾನು ಆಲ್ಮೋಸ್ಟ್ ನೇಚರನ್ನ ತುಂಬ ಇಷ್ಟಪಡ್ತೀನಿ. ನೇಚರ್ ಮಧ್ಯೆನೇ ಅಂದರೆ ಗಿಡ ಮರಗಳ ಮಧ್ಯೆ ಓಡಾಡೋದು, ಅಲ್ಲೇ ವಾಸವಾಗೋದಂತೂ ನಂಗೆ ತುಂಬ ಇಷ್ಟ. ತುಂಬ ಇಷ್ಟಪಡ್ತೀನಿ, ಅದನ್ನೆಲ್ಲ ನೋಡಿ ಖುಷಿ ಪಡ್ತೀನಿ. ಈ ಮಲೆನಾಡು ಸೈಡಲ್ಲಿ ತುಂಬ ನೇಚರ್ ತುಂಬ ಚೆಂದ ಇರುತ್ತೆ. ನಾನು ಬರ್ತಾ ಅಲ್ಲೇ ಇದ್ದಿದ್ದಿದ್ರೆ, ನಾನು ಅಲ್ಲೇ ವಾಸ ಮಾಡೋ ಥರ ಇದ್ದಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು ಅಂತ ಯಾವಾಗಲೂ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ಯಾವಾಗಲೂ ಕೂಡ ಸುತ್ತಮುತ್ತ ಡೈಲಿ ಹೊರಗಡೆ ಹೋದ್ರೂ ಅಥವಾ ಮನೇಲಿದ್ರೂ ನೇಚರ್ನ ನೋಡ್ಕೊಳ್ತಾ ಇರ್ಬೋದಾಯ್ತಲ್ವ ಅಂತ ಯಾವಾಗಲೂ ಅನ್ನಿಸ್ತಾ ಇರುತ್ತೆ. ನಿಮಗೂ ಕೂಡ ಹಾಗೆ ಅನಿಸಿದರೆ ಕಮೆಂಟ್ ಮಾಡಿ. ನೇಚರ್ನ ಇಷ್ಟಪಡೋರು, ಪರಿಸರನ ಇಷ್ಟಪಡೋರು ಇದ್ದವರು. ಹಾಗಾಗಿ ನಾನು ಇದನ್ನು ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೀನಿ.
ನಂತರ ನಾವು ಹೊಸದುರ್ಗಕ್ಕೆ ಬಂದ್ವಿ. ಹೊಸದುರ್ಗದ ಬಸ್ ಸ್ಟಾಪದಿಂದ ನಾವು ನಂತರ ಕಡೂರಿಗೆ ರೀಚ್ ಆಗೋ ರಸ್ತೆ ಮಧ್ಯದಲ್ಲಿ ಟೈರ್ ನಮ್ಮದು ಸೆಕೆಂಡ್ ಟೈರ್ ಪಂಚರ್ ಆಗಿಬಿಡ್ತು. ಆ ಪಂಚರ್ನ ರೆಡಿ ಮಾಡಿಸ್ಕೊಂಡು, ಟ್ಯೂಬ್ ಹಾಕಿಸ್ಕೊಂಡು ನಾವು ನಂತರ ಕಡೂರು ರೀಚ್ ಆದ್ವಿ. ಅಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ರೈಲ್ವೆ ಗೇಟ್ ಕ್ಲೋಸ್ ಆಗಿತ್ತು. ಹೀಗಾಗಿ ಟ್ರೈನ್ ಹೋಗೋದನ್ನ ನೋಡ್ಕೋತಾ ಕೂತ್ಕೊಂಡಿದ್ವಿ ಬೈಕಲ್ಲಿ. ಟ್ರೈನ್ ಹೋಯಿತು. ನಾವು ಫೈನಲಿ ಕಡೂರಿನ ಸರಸ್ವತಿಪುರದಲ್ಲಿರುವಂಥ ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನು ತಲುಪಿದ್ವಿ. ಅಲ್ಲಿ ತಲುಪಿದ ನಂತರ ನನಗೆ ರೋಡಲ್ಲಿ ಬರೋದು ವಿಡಿಯೋನ ಸರಿಯಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಡೈರೆಕ್ಟ್ ನಾನು ದೇವಸ್ಥಾನಕ್ಕೆ ಹೋಗುವಂಥದ್ದನ್ನು ಹಾಕ್ತಾಯಿದ್ದೀನಿ ವಿಡಿಯೋ. ನಾವು ದೇವಸ್ಥಾನಕ್ಕೆ ಹೋಗುವಂತಹ ದಾರಿ ಈ ರೀತಿ ಇದೆ. ಸ್ಟಾರ್ಟಿಂಗ್ ಹೋಗ್ತಾ ಹೋಗ್ತಾ ಅಲ್ಲೂ ಕೂಡ ಸುತ್ತಮುತ್ತ ಸುಂದರವಾದಂತಹ ಪರಿಸರದ ಮಧ್ಯೆ, ಗಿಡ ಮರಗಳ ಮಧ್ಯೆ, ತೋಟದ ಮಧ್ಯೆ ಆ ದೇವಿ ನೆಲೆಸಿರೋದು. ತುಂಬ ಶಕ್ತಿ ದೇವತೆ ಅಂತ ನೀವೆಲ್ಲರೂ ಕೇಳಿದ್ದೀರಾ. ದುರ್ಗಾ ಪರಮೇಶ್ವರಿ ದೇವಿ ಏನೇ ಕಷ್ಟ ಆದರೂ, ಯಾವುದೇ ಸಮಸ್ಯೆ ಇದ್ದರೂ, ಎಷ್ಟೇ ನಾವು ದುಃಖದಲ್ಲಿದ್ದರೂ ಕೂಡ ದುರ್ಗಾ ಪರಮೇಶ್ವರಿನ ನೆನೆಸ್ಕೊಂಡ್ರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ನನ್ನ ಮನೋಭಾವನೆ. ದೇವಸ್ಥಾನನ ನೋಡಿಕೊಂಡು ನಾವು ದೇವರ ದರ್ಶನ ಮಾಡಿಕೊಂಡು ಹಾಗೆ ಗುರೂಜಿಯ ಒಳ್ಳೆಯ ಮಾತುಗಳನ್ನ ಕೇಳಿ ನಾವು ಊರಿಗೆ ಹೊರಡೋದಕ್ಕೆ ಸಿದ್ಧವಾದ್ವಿ. ಹೋಗುವಂತಹ ದಾರಿ ಮಧ್ಯೆ ನಾವು ಊಟವನ್ನು ಕೂಡ ಮುಗಿಸ್ಕೊಂಡು ಒಂದು ಹೋಟ್ಲಲ್ಲಿ ಊಟ ಕೂಡ ಮಾಡಿಕೊಂಡು ಮಧ್ಯಾಹ್ನ ಹೊತ್ತಾಗಿತ್ತು ನಾವು ದೇವಸ್ಥಾನವನ್ನು ಬಿಡಬೇಕಾದ್ರೆ. ಊಟ ಮಾಡಿಕೊಂಡು ಫೈನಲಿ ನಮ್ಮ ಊರನ್ನು ನಾವು ರೀಚ್ ಆದ್ವಿ. ಸಂಜೆ ಒಳಗೆ ನಾವು ನಮ್ಮ ಊರನ್ನು ತಲುಪಿದ್ವಿ. ಫೈನಲಿ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯೂ ಕೂಡ ದೇವಸ್ಥಾನದ ಪಕ್ಕದಲ್ಲೇ ಇರೋದು. ಫೈನಲಿ ಮನೆಗೆ ಬಂದು ರೀಚ್ ಆದ್ವಿ. Okay, bye.